ಲಾಸ್ಟೈನ್ ಎಲ್ಲಾ ಪೊಲೀಸ್ ಸ್ಟೇಷನ್ ಬಂದಾಗ್ಲು ಹಿಂಗೆ ಇಟ್ಕೊಂಡಿರಿ ಈಗಲೂ ಒಂದು ಹೆಲ್ಪ್ ಲೈನ್ ಹಾಕೋದಿಲ್ಲ ಮೇಡಮ್ ಇಲ್ಲಿ ಮಳೆಗಾಲ ಸೇರಲ್ಲ ಅಂತ ಹೇಳಿ ಹಳೇ ಮಳೆ ಮಾತಾಡ್ತಿರೀ ಯಾಕೆ ಮಾತಾಡ್ತಿರೀ ನೋಟಿಸ್ ಬೋರ್ಡಿಗೆ ನೋಟಿಸ್ ಬೋರ್ಡಿಗೆ ಯಾರು ಹಾಕಲ್ರಿ ಎಷ್ಟ್ ನೀಟಾಗಿ ಆಗಿ ಡಿಸ್ಪ್ಲೇ ಹಾಕ್ತಾರೀ ದೊಡ್ಡದಾಗಿ ಜನರಿಗೆ ಹೆಂಗ್ ಬಂದ ತಕ್ಷಣ ಕಾಣ್ಬೇಕ್ರಿ ಎಲ್ಲ ಪೊಲೀಸ್ ಸ್ಟೇಷನ್ ದಾಗ ಹಾಕಿರ್ತಾರ ನೀವು ಯಾಕೆ ಹಾಕೋದಿಲ್ಲ ಅದು ಮಹಿಳಾ ಪೊಲೀಸ್ ಸ್ಟೇಷನ್ ಮಹಿಳೆಯರ್ಗೆ ಏನೇನು ಅನುಕೂಲ ಆಗ್ತೈತಿ ಎಲ್ಲವನ್ನೂ ಹಾಕಿಸ್ಬೇಕು ನೀವು ಕಮಿಷನರ್ ಫೋನ್ ತಗೊಳ್ರಿ ಇಲ್ಲಿರೋದು ಕಮಿಷನರ್ ಯಾರು ಫೋನ್ ತಗೊಳ್ರಿ ಹಿಂಗ್ ಯಾರಾದ್ರೂ ಹಾಕ್ತಾರೇನ್ರಿ ಪೇಪರ್ ದಾಗ ಹಾಕ್ತಾರ ಕ್ಯೂ ಆರ್ ಕೋಡ್ ಬಗ್ಗೆ ಹೇಳ್ತೀರಾ ಪ್ರತಿಯೊಂದು ಕೇಸ್ ರಿಜಿಸ್ಟರ್ ಮಾಡೋಕೆ ಬರ್ತಾರಂದರೆ ಹಾಂ ಕ್ಯೂ ಆರ್ ಕೋಡ್ ಮಾಡ್ತಾರೆ ಹಾಂ ಕ್ಯೂ ಆರ್ ಕೋಡ್ ಬಗ್ಗೆ ಹೇಳ್ತೀವಿ ಮೇಡಮ್ ಆಲ್ಮೋಸ್ಟ್ ಮಾಡಲ್ಲ ಯಾರಿಗೂ ಮಾಡೋದಿಲ್ಲ ಸ್ಕ್ಯಾನ್ ಮಾಡಿ ಕಂಪ್ಲೇಂಟ್ ಕೊಡಕ್ಕೆ ಬರೋರು ಮಾಡೋದಿಲ್ಲ ಈಗ ತಂಗಿ ಕಂಪ್ಲೇಂಟ್ ಕೊಡಕ್ಕೆ ಬರ್ತಾಳ ನಿನ್ನ ಕಂಪ್ಲೇಂಟ್ ಹೆಂಗ್ ಆಯ್ತಾ ಅಂತ ಸ್ಕ್ಯಾನ್ ಮಾಡಿ ನೋಡಿ ಹೇಳವ ನೋಡವ ಅಂದ್ರೆ ಮಾಡೋದಿಲ್ಲ ಮಾಡ್ತಾರಪ್ಪ ಮಸ್ಟ್ ನಾನ ಬಂದು ನೀವು ಯಾವಾಗ ಬಂದಿರುವಂತ ಹೇಳಿದ್ರೆ ಹ್ಞೂ ಕಲಬುರ್ಗಿ ನನ್ನ ಮನೆ ನಾನು ಬರ್ತಾನೆ ಇರ್ತೀನಿ ನೆಕ್ಸ್ಟ್ ಟೈಮ್ ಇಂದ ನಾ ಬಂದಾಗೆಲ್ಲ ಮಹಿಳಾ ಪೊಲೀಸ್ ಸ್ಟೇಷನ್ ವಿಸಿಟ್ ಕೊಡ್ತೀನಿ ಫಸ್ಟ್ ಹೆಲ್ಪ್ ಲೈನ್ಸ್ ಹಾಕ್ರಿ ಪೇಪರ್ನಾಗ ಹಾಕುದಲ್ರಿ ಹಾ ಮಹಿಳಾ ಆಯೋಗದಲ್ಲಿ ಮೂಲೆಯಲ್ಲಿ ಹಾಕಿದೀರಿ ಏನ್ರಿ ಉಪಯೋಗ ಅದು ಹಂಗೆಲ್ಲೋ ಸಂಧಿ ಎಲ್ಲ ಹಾಕುದು ತಗೊಳ್ಳಿ ಹಾಕ್ರಿ ಕ್ಲೀನ್ ಆಗಿ ಚಂದ ಹಾಕ್ರಿ ಇಷ್ಟು ದೊಡ್ಡ ಜಿಲ್ಲಾ ಅದ ಇದು ಹಾ ಹೆಂಗ್ ನಡಬೇಕ್ರಿ ನಿಮ್ ಪೊಲೀಸ್ ಸ್ಟೇಷನ್ ಮಾದರಿ ಪೊಲೀಸ್ ಸ್ಟೇಷನ್ ಆಗ್ಬೇಕ್ರಿ ಬರ್ರಿ ನಿಮ್ದು ಯಾವ್ಯಾವ ಎನ್ ಜಿಒ ಜೊತೆ ನೀವು ಕನೆಕ್ಷನ್ ಇದ್ದೀರಾ ಹೆಲ್ಪ್ ಮಾಡ್ಲಿಕ್ಕೆ ಎನ್ ಜಿಒಗಳು ಸಖ ಬಿಟ್ಟು ನಿಮ್ ಕೆಲಸ ಮಾಡಕ್ಕೆ ಲಾಟ್ ಆಫ್ ಎನ್ ಜಿ ಓಸ್ ನಿಮ್ ಜೊತೆ ನೀವುಗಳು ಸ್ಟೇಷನ್ ಅವರು ಜೊತೆ ಅಸೋಸಿಯೇಟ್ ಆಗಿರ್ಬೇಕ್ರಿ ಮಹಿಳೆಯರಿಗೋಸ್ಕರ ಹೋರಾಟ ಮಾಡ್ತಿರ್ತಾರೆ ಯಾವ ಎನ್ ಜಿ ಓಸ್ ಗಳ ಜೊತೆ ಏನ್ ಮಾಡ್ತಿರೋ ನಿಮ್ಮ ಹತ್ರ ಏನಿಲ್ಲ ಹ್ಮ್ ಎಲ್ಲಿ ನನಗ್ ಕೊಡ್ರಿ ಅಲ್ಲ ಇದ್ರೆ ಇಡೀ ಸ್ಟೇಷನ್ ಆಗೋದ್ರ ಬಗ್ಗೆ ಇವತ್ತು ಡ್ಯೂಟಿಯಲ್ಲಿ ಎಷ್ಟ್ ಜನ ಇದ್ದಾರೆ ತಗೊಳ್ಳಿ ಬೆಳಗಿಂದ ಯಾರಾದ್ರೂ ಬಂದಿದಾರಾ ಬಂದ್ರೆ ಯಾರು ಕುತ್ಕೊಂಡ್ ಫಸ್ಟ್ ಮಾತಾಡ್ತೀರಾ ನಾವೇ ನೀವೇ ಮಾತಾಡ್ತೀರಾ ಇವತ್ ಬಂದಿರೋ ಹೆಣ್ಮಿ ಏನಾಗಿತಿ ಹೆಣ್ಮ ತಗೊಳ್ರಿ ಹೆಣ್ಮಕ್ಳಿಗೆ ಫೋನ್ ನಂಬರ್ ತಗೋರಿ ಅದ ಆದ್ರೆ ಫೋನ್

ಎಲ್ಲರಿಗೂ ಯಾಕಂದ್ರೆ ನಾನ್ ಲಾಸ್ಟ್ ಟೈಮ್ ಬಂದಾಗ ಅವಾಗಿದ್ದು ಇನ್ಸ್ಪೆಕ್ಟರ್ ಚಲೋ ನಡ್ಕೊಳೋದಿಲ್ಲ ಚಲೋ ಸ್ಪಂದಿಸೋದಿಲ್ಲ ಅಂತಿದ್ರ ಅವ್ರೇನೇ ಈಗ ಬಂದಿದಾರ

ಎಲ್ಲಿದ್ದೀರ ಹ್ಮ್ ಆಯ್ತಮ್ಮ ನಾನು ಅಕಸ್ಮಾತ್ ಆಗಿ ಬಂದಿದೆ ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಬಂದಾಗ ಏನು ನಾವು ನೋಡಿದ್ವಲ್ಲ ಅದು ಬಹಳ ಚೆನ್ನಾಗಿರ್ಲಿಲ್ಲ ಅವರು ಸ್ಪಂದನೆ ಮಾಡ್ತಾ ಇದ್ದಿದ್ದು ಬಹಳಷ್ಟು ಕಂಪ್ಲೇಂಟ್ ಇತ್ತು ಹಾಗಾಗಿ ನಾನು ಜಸ್ಟ್ ಹೇಳಲಾರ್ದೇನೆ ಬಂದೆ ಸೊ ಒಂದು ಹೆಣ್ಮಗಳು ಇನ್ಸ್ಪೆಕ್ಟರ್ ಆಗಿ ಬಂದಿದ್ದೀರಾ ನಾನು ಅನ್ಕೊಳ್ತೀನಿ ನೀವು ಚೆನ್ನಾಗೆ ಎಲ್ಲರಿಗೂ ಸ್ಪಂದನೆ ಮಾಡ್ತಿದ್ದೀರಾ ಅಂತ ಯಾಕಂದ್ರೆ ಅವಾಗ ಬಂದಿದ್ದಕ್ಕೂ ಇವಾಗ ಬಂದಿದ್ದು ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ ಯಾಕಂದ್ರೆ ಲಾಸ್ಟ್ ಟೈಮ್ ರಿಜಿಸ್ಟರ್ ಹುಡ್ಕಕ್ಕೆ ಬಹಳ ಹೊತ್ತು ಟೈಮ್ ಮಾಡಿದ್ರು ನನಗೆ ಒಂದ್ ತಾಸು ಹುಡ್ಸ್ಬಿಟ್ಟಿದ್ರು ರಿಜಿಸ್ಟರ್ ಹುಡುಕಕ್ಕೆ ಸೊ ಹಾಗಾಗಿ ನಿಮ್ ಸ್ಪಂದನೆ ಬಹಳ ಇಂಪಾರ್ಟೆಂಟ್ ಮತ್ತೆ ಹೆಲ್ಪ್ ಲೈನ್ಸ್ ಎಲ್ಲ ನೀಟಾಗಿ ಹಾಕ್ರಿ ಯಾಕಂದ್ರೆ ನಾನು ನಾನು ಎಲ್ಲಾ ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೀನಲ್ಲ ಹೊರಗಡೆ ಯಾವ್ದು ಡಿಸ್ಪ್ಲೇಗಳಿಲ್ಲ ಇಲ್ಲ ಕರೆಕ್ಟ್ ಆಗಿ ಫಸ್ಟ್ ಹಾಕ್ಬೇಕು ಆಮೇಲೆ ಎಂಟರ್ ಆಗಿದ ತಕ್ಷಣ ಒಂದು ಮಹಿಳೆ ಪೊಲೀಸ್ ಸ್ಟೇಷನ್ ಅಂದಾಗ ಹೆಣ್ಮಕ್ಳು ಬಂದ ತಕ್ಷಣ ಆತರ ಒಂದು ಅಟ್ಮಾಸ್ಫಿಯರ್ ಇರ್ಬೇಕು ಆಯ್ತಾ ಏನೋ ಸ್ವಲ್ಪ ಪೇಂಟ್ ಗಿಂಟು ಹೊಸ ಡೋರ್ ಗೀರ ಎಲ್ಲ ಹಾಕಿದೀರ ಎಷ್ಟು ಕೆಡದಾಗಿತ್ತು ಅಂದ್ರೆ ನನಗೆ ಹೇಳಿಕ್ ಆಗುದಿಲ್ಲ ಅಂದ್ರೆ ಬಂದ ತಕ್ಷಣನೇ ಎಲ್ ಬಂದಿದೀವಿ ಅನ್ಸ್ಬಾರ್ದು ಫಸ್ಟ್ ಆಫ್ ಆಲ್ ಹಾಗಾಗಿ ಆಯ್ತಮ್ಮ ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಿನ್ನ ಭೇಟಿ ಆಗ್ತೀನಿ ಹ್ಮ್ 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 ಆಯ್ತಮ್ಮ ನಾನೇನು ಹೇಳ ನಾನು ಹೇಳದ್ ಮಹಾದೇವಿ ಯಾವ್ದು ಯಾವ್ದು ಮುಲಾಜ್ ನೋಡ್ಬೇಡಿ ಯಾರ ಯಾರೇ ಬರ್ಲಿ ಯಾರೇ ಬರ್ಲಿ ಮುಲಾಜ್ ಇಲ್ದೇ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಎಫ್ಐಆರ್ ಇದ್ರ ಮುಂಚೆ ಬಾಳ ಈ ಸ್ಟೇಷನ್ ಬಗ್ಗೆ ಬಹಳ ಕೆಟ್ಟ ಮೆಸೇಜ್ ಇತ್ರಿ ಸಂದೇಶ ಐತೆ ಅದ್ ನಿಮ್ಗೂ ಗೊತ್ತಿರ್ಬೇಕು ನಾನು ಬಹಳಷ್ಟು ಕೇಳಿದ್ದೆ ಬಟ್ ನೀವು ಬಂದಿದಿನ ಅದು ಪೂರ್ತಿ ಬದಲಾವಣೆ ಆಗಬೇಕು ಒಂದು ಹೆಣ್ಣು ಮಗಳಂದ್ರೆ ಯಾರ್ ಬೇಕಾದ್ರೂ ನಮ್ಮ ಕಲಬುರ್ಗಿ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಯಾರ್ ಬೇಕಾದ್ರೂ ವಾಕಿಂಗ್ ಆಗ್ಬೋದು ಒಂದು ಕಾಲೇಜ್ ಮಗಳಿರ್ಬೋದು ಒಂದು ಸ್ಕೂಲ್ ಮಗಳಿರ್ಬೋದು ಹೆಣ್ಣು ಮಗಳು ಒಂದು ಮಹಿಳೆ ಹೋದ್ರೆ ಸಾಕು ಅಲ್ಲೊಬ್ರು ಮೇಡಮ್ ಅದಾರ ಅವ್ರು ಇಟ್ಟು ಚಲೋ ನಮಗ್ ಸ್ಪಂದಿಸ್ತಾರ ಅನ್ನೋ ಒಂದು ಸಂದೇಶ ಇಡೀ ಕಲಬುರ್ಗಿ ಹೆಣ್ಣು ಮಕ್ಳಗ್ ಹೋಗ್ಬೇಕ್ರಿ ಆ ತರ ಇದು ಮಾಡ್ಬೇಕ್ರಿ ಮತ್ತೆ ತೆರೆದ ಮನೆ ಎಲ್ಲ ಮಾಡ್ತೀರಮ್ಮ ನೀವುಗಳನ್ನು ಅಂದ್ರೆ ಹೇಗ ಗೊತ್ತೇನಮ್ಮ ನಿಮ್ ಹೆಸರು ಬಾಯಿ ಮಾತಾಕ್ ಕಾಲೇಜ್ ಮಕ್ಕಳು ಶಾಲೆ ಮಕ್ಳು ಯಾರದಾರ ಅಕ್ಕಮ ಇದೇ ಇನ್ಸ್ಪೆಕ್ಟರ್ ಅದರ ಆ ತರ ಬಾಯಿ ಮಾತಾಡ್ಬೇಕಮ್ಮ ಆಮೇಲೆ ಯಾವ ಸ್ಕೂಲ ಬಿಡ್ಬಾರ್ದ್ರಿ ನೀವು

ಎಲ್ಲ ಮಕ್ಳು ಇಂಟ್ರಾಕ್ಟ್ ಮಾಡಬೇಕು ಕಾಲೇಜ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ಪೊಲೀಸ್ ಸ್ಟೇಷನ್ ಅಂದ್ರೆ ಅಂಜಿಕೆ ಇರಬಾರ್ದ್ರಿ ಇದು ಹೆಂಗಿರ ಇದು ಮನೆ ಹೆಣ್ಣು ಮಕ್ಳಿಗೆ ಯಾವಾಗ್ಲೂ ಇದು ಎರಡನೇ ತವರ್ ಮನೆ ಇದ್ದಂಗೆ ಇದ್ದಂಗಿರ್ಬೇಕ್ರಿ ಅಂದ್ರೆ ಏನಂದ್ರೆ ನಮಗ್ ತೊಂದ್ರೆ ಆದ್ರೆ ನಮ್ ನಮ್ ಪೊಲೀಸ್ ಸ್ಟೇಷನ್ ಇದೆ ಇನ್ಸ್ಟಾಗ್ರಾಮ್ ಆತರ ಮಾಡ್ಬೇಕ್ರಿ ಎಲ್ಲಾ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕ್ರಿ ನಾವ್ ಅಂದ್ರೆ ನೀವ್ ಮಾಡೋ ಒಂದೊಂದ್ ಕೆಲ್ಸ ಬೆಂಗಳೂರು ಸಿಟಿ ಪೊಲೀಸ್ ಮಾಡ್ತಾರ್ರಿ ಹೆಂಗ ನೀವು ಮಾಡ್ಬೇಕ್ರಿ ನೋಡ್ರಿ ಇವತ್ತು ಸಮುದಾಯ ಯಾವ್ದನ್ನ ನೋಡುತ್ತೆ ಅಲ್ಲಿ ನೀವ್ ಕನೆಕ್ಟ್ ಆಗ್ಬೇಕ್ರಿ ಇಲ್ದಿದ್ರೆ ನೀವು ದೂರ ಉಳಿತೀರಿ ಅವ್ರಿಗೆ ಕನೆಕ್ಟ್ ಆಗೋದು ಇದು ಯಾವಾಗ ಸ್ಟಾರ್ಟ್ ಮಾಡಿರಿ ನಾವು ಬಂದ ಮೇಲೆ ಆಯ್ತಾ ಸರ್ ಮೇಡಂ ಪೊಲೀಸ್ ಸ್ಟೇಷನ್ ಎಸ್ಪೆಷಲಿ ಮಹಿಳಾ ಪೊಲೀಸ್ ಸ್ಟೇಷನ್ ಹೈ ಟೆಕ್ ಇರಬೇಕು ಎಲ್ಲ ಹೊಸ ಟೆಕ್ನಾಲಜಿ ಹೊಸದ ಏನೇನಿದೆ ಎಲ್ಲವನ್ನು ಮಾಡ್ಸ್ಕೊಳ್ಳಿ ಯಾರು ಮಾಡಲ್ಲ ಅನ್ನೋರು ನಿಮಗೆ ನೀವು ಕೇಳಿ ನೀವ್ ಎಲ್ಲಾ ಮಾಡಿಸ್ಕೋಬೇಕ್ರಿ ಜನರಿಗೆ ಎಸ್ಪೆಷಲಿ ಮಹಿಳೆಯರಿಗೆ ವಿಶ್ವಾಸ ಇರ್ಬೇಕ್ರಿ ವಿಶ್ವಾಸ ಕಳಿಸ್ಬೇಕ್ರಿ ಪೊಲೀಸ್ ಸ್ಟೇಷನ್ ಅಂದ್ರೆ ಭಯ ರೀ ಏ ನಾನು ಹೋದ್ರೆ ಅಲ್ಲಿ ನಂಗೆ ನ್ಯಾಯ ಸಿಗುತ್ತೆ ನನ್ಗೆ ರಕ್ಷಣೆ ಸಿಗುತ್ತೆ ನನ್ಗೆ ಭದ್ರತೆ ಸಿಗುತ್ತೆ ನಂಗೆ ರೆಸ್ಪಾಂಡ್ ಆಗ್ತಾರ ನೀವು ಬಂದ್ ನೋಡ್ರಿ ಏನಾದ್ರೂ ಇರ್ಲಿ ತಪ್ಪು ಮಾಡಿರೋನ್ ಭಯ ಬಿದ್ದೆ ಬೀಳ್ತಾನೆ ಯಾವಾಗ ನೀವು ಅವ್ರ ಪರ ಒಂದು ನಂಬರ್ ವರ್ಡ್

യാരി മാടಬೇಕು ಈಗ നൗ നീ നമ്പർ കണ്ടു മാഡം മാറിയ വിക്ടിമിറ്റാ വരി തുകൊള്ളಿರಿ ഇതാ 8 9 5 1 9 2 9 6 7 0 0 9